ಸಿದ್ದರಾಮೇಶ್ವರ ಜಯಂತಿ ಯಶಸ್ವಿಗೆ ಭೋವಿ ಸಮುದಾಯದ ಮುಖಂಡರ ಮನವಿ. ಚಿಂತಾಮಣಿ ಬೋವಿ ಸಮುದಾಯದ ಗುರುಗಳಾದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಜನವರಿ 14 ರಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು ಸಮುದಾಯದ ಎಲ್ಲರೂ ಪಕ್ಷಭೇದ ಮರೆತು ಸಮುದಾಯದ ಪ್ರತಿಯೊಬ್ಬರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಬೋವಿ ಸಮುದಾಯದ ಮುಖಂಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್ ಕೋರಿದರು. ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಬೆಳಗ್ಗೆ 9 ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಭಾಗವಹಿಸಲಿದ್ದಾರೆ. ಸಚಿವರಿಗೆ ಸಮುದಾಯದ ಮುಖಂಡರ ವತಿಯಿಂದ ಬೋವಿ ಭವನ ಹಾಗೂ ಸಮುದಾಯದ ಹಲವಾರು ಬೇಡಿಕೆಗಳನ್ನು ಈಡೇರಿಸಲು ಮನವಿ ಮಾಡಿಕೊಳ್ಳಲಾಗುವುದು ಎಂದು ಹೇಳಿದರು. ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭೋವಿ ಜನಾಂಗದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಆಹ್ವಾನಿತರು ಸೇರಿದಂತೆ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಆಗಮಿಸಬೇಕೆಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ Srinivas, Dyavappa, Gurrappa, Venkataramanappa, KB Manjunatha, Mani, Sitarampura SP Jayaram, KV Ramappa, Timmanna, Shivanna, CM Muniswamy, Mohammadapura Hanumanthappa, Lakshminarayan, Venkatareddy ಸೇರಿದಂತೆ ಮತ್ತಿತರರು ಇದ್ದರು.
4/1/2025ರಲ್ಲಿ ನಡೀತಕ್ಕಂಥ ಮಂಗಳವಾರ ನಡೀತಕ್ಕಂಥ ಸಿದ್ದರಾಮೇಶ್ವರ ಜಯಂತಿ ಬಗ್ಗೆ ಇವತ್ತು ನಾವು ಎಲ್ಲ ನಮ್ಮ ಮುಖಂಡರು, ಬೋವಿ ಸಮಾಜದ ಮುಖಂಡರೆಲ್ಲ ಸೇರಿ ಮಂಗಳವಾರ 10 ಗಂಟೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಅದರ ಬಗ್ಗೆ ಈಗಾಗಲೇ ಎಲ್ಲ ನಮ್ಮ ತಾಲೂಕಿನ ಶಾಸಕರು, ಮಂತ್ರಿಗಳಾದ, ಉನ್ನತ ಮಂತ್ರಿಗಳಾದ ಎಂ.ಸಿ. ಸುಧಾಕರ್ ರೆಡ್ಡಿ ಅವರ ಗಮನಕ್ಕೆ ನಾವೆಲ್ಲರೂ ಸೇರಿ ಹೋಗಿ ಅವರ ಗಮನಕ್ಕೆ ತಂದು ಎಲ್ಲ ನಮ್ಮ ಕುಲ ಬಾಂಧವರು ಮಂಗಳವಾರ 1 ಗಂಟೆಗೆ ಈ TPS ಕಚೇರಿಯಲ್ಲಿ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆಸಲು ಎಲ್ಲರೂ ತೀರ್ಮಾನ ಮಾಡಿರ್ತಾರೆ. ಆದ್ದರಿಂದ ಎಲ್ಲ ನಮ್ಮ ಬೋವಿ ಜನಾಂಗಕ್ಕೆ ಉನ್ನತ ಶಿಕ್ಷಣ ಸಚಿವರು ಎಲ್ಲ ಆ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಾರೆ. ಆದ್ದರಿಂದ ನಮ್ಮ ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು ಆ ಕಾರ್ಯಕ್ರಮವನ್ನು ತಪ್ಪದೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳಿದೆ ನಮ್ಮ ಕುಲಬಾಂಧವರಿಗೆ. ಏನು ಬಂಡೆ ಹೊಡೆಯಿರ್ತಕ್ಕಂಥದ್ದು, ಜಮೀನನ್ನು ಸಾಗುವಳಿ ಚೀಟಿಗೆ ದರಖಾಸ್ತಿಗೆ ಅರ್ಜಿ ಹಾಕ್ಕೊಂಡಿರುವಂಥ ಸಮಸ್ಯೆಗಳು, ಆಗಲೂ ನಮ್ಮ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿ ಮತ್ತು ಸಮುದಾಯ ಭವನ ಬೇಡಿಕೆ ಇದೆ. ಎಲ್ಲರಿಗೂ ಬೇಕು ಅಂತ ಆಸೆನೇ ಇದೆ, ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಕುಲ ಬಾಂಧವರಿಗೂ ಸಹ ಒಂದು ಆ ಬೇಡಿಕೆ ಇದೆ. ಆದ್ದರಿಂದ ಅದನ್ನು ನಮ್ಮ ಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದಕ್ಕೋಸ್ಕರ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ, ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿ ಮಾಡಬೇಕಂತ
ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು
ವಿದ್ಯಾರ್ಥಿಗಳಿಗೆ ಈ ಒಂದು 24-25ನೇ ಸಾಲಿನ ವರ್ಷದ ಸಾಲಿನ ಅತಿ ಉನ್ನತ ಶ್ರೇಣಿಯಲ್ಲಿ
ಅಂಕ ಪಡೆದಿದ್ದಾರೆ.
ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಆ ಸಮುದಾಯ ಇದರಿಂದ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅವತ್ತು ಒಂದು ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಿರಿಯರಾದಂಥ ಕೆಲವರು ಹಿರಿಯರಾದಂಥ ಸಹ ಹಿರಿಯ ಮುಖಂಡರಿಗೆ ಅವ್ರಿಗೂ ಇದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ಹಿರಿಯ ಮುಖಂಡರು.
ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಮುಖ್ಯ ಅತಿಥಿಯಾಗಿ ಬರ್ತಕ್ಕಂಥ ಉನ್ನತ ಸಚಿವರಿಗೆ ಅಲ್ಲಿ ವಿನಂತಿ ಮಾಡಿಕೊಳ್ತಾ ಈ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಕುಲಬಾಂಧವರು, ತಾಲೂಕಿನೆಲ್ಲ ಕುಲಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಎಲ್ಲರ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಗಂಟೆಗೆ
ನಾವು ಏನಂತ ಇದು ಅಂದ್ಕೊಂಡಿದ್ದೀವಿ ಅಂದರೆ, ಆ ಕಾರ್ಯಕ್ರಮ ಇಲ್ಲ ಇಲ್ಲ ಆ ಕಾರ್ಯಕ್ರಮ ಎಲ್ಲನೂ ಅವರು ಒಂದು ಉನ್ನತ ಸಚಿವರು ಕೊಟ್ಟಿರ್ತಕ್ಕಂಥ ಅವರ ಒಂದು ಆದೇಶದ ಪ್ರಕಾರ ಅವ್ರಿಗೂ ಸಮಯ ಕೊರತೆ ಇರುವುದರಿಂದ ಏನು ಅವ್ರಿಗೆ ಅವ್ರ ಜಿಲ್ಲೆಯಲ್ಲಿ ಅವರು ಹೋಗಿ ಅಲ್ಲಿ ಒಂದು ಇನಾಗ್ರೇಷನ್ ಮಾಡ್ತಕ್ಕಂಥ ಕರ್ತವ್ಯವಿದೆ.
10 ಗಂಟೆ. ಅದೇ ಸರ್.
ಬಾಗೇಪಲ್ಲಿಗೂ ಹೋಗಬೇಕು ಅಂತ ಅವರು ಮಂತ್ರಿಯವರು ತಿಳಿಸಿದ್ದಾರೆ. ಇದೇ ನಮ್ಮ ಸಿದ್ದರಾಮೇಶ್ವರ ಜಯಂತಿಗೋಸ್ಕರನೇ ಅವರು ಬ್ಯುಸಿಯಾಗಿರೋದ್ರಿಂದ ಆ ಕಾರ್ಯಕ್ರಮ ಏನು ಏನು ಇದಿದೆಯಲ್ಲ, ಮೆರವಣಿಗೆ ಹೋಗ್ತಕ್ಕಂಥ ಅದನ್ನು ಅವರ ಅನುಪಸ್ಥಿತಿಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಬಂದು ಸೇರಿ ತಾಲೂಕು ಇದರಲ್ಲಿ TPS ಸೇರಿಸ್ಕೊಂಡು ಅವರ ಅನುಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮ ಮುಗಿಸಿ ಮತ್ತೆ ನಾವು ಮೆರವಣಿಗೆ ಹೋಗುವಂಥ ಕೆಲಸ ಇದೆ. ಯಾಕಂದರೆ ಅವರು ಇಲ್ಲಿ ಮುಗಿಸ್ಬಿಟ್ಟು ಬೇರೆ ದಿನಕ್ಕೆ ಹೋಗ್ತಾರೆ. ಒಂದು ಸಮಯಕ್ಕೆ ಸರಿಯಾಗಿ 9, 9:30ಗೆ ಬಂದರೆ ನಾವು ಒಂದು ಸ್ವಲ್ಪ ಒಂದು ರೌಂಡ್ ಮಾಡಿಕೊಂಡು ಬರ್ಬಹುದು. ಬಟ್ ಜನರು ಇವಾಗ ಅದು ಹಬ್ಬ ಇರುವುದರಿಂದ ಅವ್ರಿಗೆಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಉದ್ದೇಶದಿಂದ ನಾವು ಫಸ್ಟು ಈ ಕಾರ್ಯಕ್ರಮನ ಮುಗಿಸಿ ಮತ್ತೆ
ಹ್ಞೂ.
ಮೆರವಣಿಗೆ ಹೋಗೋಣ ಅಂತ ಇದರಲ್ಲಿ ನಾವೆಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ.
ಮೆರವಣಿಗೆ. ಬೆಳಗ್ಗೆ ಎಷ್ಟೊತ್ತು? 9:30ಗ?
9:30ಗೆ ಇಲ್ಲಿ ಇರಬೇಕು. ಇದ್ದರೆ ಅವರು ಚಿಂತಾಮಣಿಯಲ್ಲಿ ಫಸ್ಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಮಲ್ಲ ಬಾಗೇಪಲ್ಲಿಗೆ ಹೋಗಬೇಕು, ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು, ಬಾಗೇಪಲ್ಲಿ ಹೋಗಬೇಕು. ಆದ್ದರಿಂದ ಸಮಯ ಆಗೋದಿಲ್ಲ. ನಾವೇನಾದರೂ ಲೇಟ್ ಮಾಡಿದರೆ ಮತ್ತೆ ಅವರ ಹಬ್ಬ ಇರೋದ್ರಿಂದ ನಮ್ಮ ಜನರು ಅಷ್ಟೊತ್ತು ಕಾಯೋಕ್ಕೆ ತೊಂದರೆ ಆಗುತ್ತೆ. ಆದ್ದರಿಂದ ಫಸ್ಟ್ ನಮ್ಮ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಮೆರವಣಿಗೆ ಮತ್ತೆ ಅಂತ ನಾವು ಎಲ್ಲ ಮಾತಾಡ್ಕೊಂಡಿದ್ದು, ನಾವು ಹಿರಿಯರೆಲ್ಲ ಸೇರಿ ಅದೇ ಪ್ರಕಾರ ನಡೆಸೋಣ ಅಂತ ನಾವೆಲ್ಲ ನಿಶ್ಚಯ ಮಾಡಿರ್ತೀವಿ.
ಭಾಷಣ ಮುಗಿದ ಮೇಲೆ ಮೆರವಣಿಗೆ.
ಆದ್ದರಿಂದ ಎಲ್ಲ ನಮ್ಮ ಕುಲ ಬಾಂಧವರು ಸಹಕರಿಸಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅವರಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೀವಿ.